Swapnil Singh R C ಬಿಗೆ fix.
S, R C B ಬಂದಿದ್ದಾರೆ ನಮ್ಮ ಹುಡುಗ ಸ್ವಪ್ನಿಲ್ ಸಿಂಗ್. ಒಳ್ಳೆಯ ಬಿಡ್ಡಿದು ನಿಜಕ್ಕೂ. ಅವ್ರನ್ನ ಬಿಟ್ಟಿದ್ರೆ ಮೇ ಬಿ ಅಭಿಮಾನಿಗಳ ಆಕ್ರೋಶಕ್ಕೆ ಗುರಿ ಆಗ್ತಾ ಇದ್ರು. ಇನ್ನು ಹ್ಮ್
ಆರ್ ಟಿ ಎಂ ಯೂಸ್ ಮಾಡಿ ಸ್ವಪ್ನಿಲ್ ಸಿಂಗ್ ಅವ್ರನ್ನ ಉಳಿಸ್ಕೊಂಡಿದೆ ಆರ್ ಸಿ ಬಿ.
ಓಕೆ, ಇನ್ನೊಂದು ಆರ್ ಟಿ ಎಂ ಇದೆ, ಅದು ವಿಲ್ ಜಾಕ್ಸ್ಗೆ ಮಾತ್ರ ಯೂಸ್ ಮಾಡಬೇಕು. Will ಜಾಕ್ಸ್ನ ಏನಾದ್ರೂ ಬಿಟ್ಟು ಕೊಟ್ರೆ ನಮ್ಮಂತ ಆರ್ ಸಿ ಬಿ ಫ್ರಾಂಚೈಸಿ ಅಂತ ಆ, ಮತ್ತೊಂದು ಮುಟ್ಟಾಳ ಫ್ರಾಂಚೈಸಿ ಯಾರು ಇಲ್ಲ ಅಂತಾನೆ ಆ, ಏನು ಹೇಳ್ತಾ ಇದ್ದಾರೆ ನಮ್ಮ ಫ್ಯಾ ಏನು ಆರ್ ಸಿ ಬಿ ಫ್ಯಾನ್ಸ್ ಕಮೆಂಟ್ಸ್ಗಳಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಒಳ್ಳೆ ಒಳ್ಳೆ ಆಟಗಾರರನ್ನ ಬಿಟ್ಟಿರೋದು, ಹಾಗಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಆರ್ ಸಿ ಬಿ ಫ್ರಾಂಚೈಸಿ ವಿರುದ್ಧ.
Will Jacks
ಈಗ will Jacks ಯಾರ ಪಾಲಿಗೆ ಹೋಗ್ತಾರೆ? Will ಜಾಕ್ಸ್ಗೆ ಆರ್ ಟಿ ಎಂ ಪ್ರಯೋಗ ಮಾಡ್ತಾರಾ ಆರ್ ಸಿ ಬಿ? ಇದು ಕುತೂಹಲದ ಪ್ರಶ್ನೆ.
ಯಾಕಂದ್ರೆ ಈಗಾಗಲೇ ಭುವನೇಶ್ವರ್ ಕುಮಾರ್ನ ಬಘೀರನ ಅವತಾರದಲ್ಲಿ ತೋರಿಸಿದೆ ಆರ್ ಸಿ ಬಿ.
ಹ್ಮ್
ನಿಮಗೆ R C B official fan ಪೇಜ್ಗೆ ಹೋದರೆ ಅಲ್ಲಿ ಬಘೀರನ ಪೋಸ್ಟ್ ಹಾಕಿದ್ದಾರೆ ಭುವನೇಶ್ವರ್ ಕುಮಾರ್ನ ಹಾಕ್ಬಿಟ್ಟು.
ಹ್ಮ್ ಹ್ಮ್ ಎಸ್
Will Jacks ಬಂದರೆ ಏನಾಗ್ತಾರೆ?
ಏನು ಹರ್ವಿಕ್ ದೇಸಾಯಿ ಯುವ ಆಟಗಾರ ಈಗ ಬಂದಿರೋದು. ಹರ್ವಿಕ್ ದೇಸಾಯಿ ಪರವಾಗಿ ಯಾರಾದ್ರೂ ಇಂಟ್ರೆಸ್ಟ್ ತೋರಿಸ್ತಾರ? ಕುತೂಹಲ ಇದೆ. ಮೂವತ್ತು ಲಕ್ಷ ಬೇಸ್ ಪ್ರೈಸ್. ಇನ್ನು ಹಿಮ್ಮತ್ ಸಿಂಗ್ ಮೂವತ್ತು ಲಕ್ಷಕ್ಕೆ ಲಕ್ನೋ ಸೂಪರ್ ಜೈಂಟ್ಸ್ ಪಾಲಾಗಿದ್ದಾರೆ. ಹಿಮ್ಮತ್ ಸಿಂಗ್ ಯುವ ಆಟಗಾರ. ಒಳ್ಳೆ ಒಳ್ಳೆ ಯುವ ಆಟಗಾರರ ಮೇಲೆ ಕಣ್ಣಿಟ್ಟಿದ್ದಾವೆ ಫ್ರಾಂಚೈಸಿಗಳು.
I P ಎಲ್ನ ಪ್ಲಸ್ ಪ್ಲಸ್ಸೇ ಅದು. ಯಂಗ್ ಪ್ಲೇಯರ್ಗಳಿಗೆ ಅವಕಾಶನೂ ಕೊಡುತ್ತೆ, ಹಣವನ್ನು ಕೊಡುತ್ತೆ.
I P L ಹೌದು.
ಆ ಅವಕಾಶವನ್ನು ಸದ್ಬಳಕೆ ಮಾಡ್ಕೊಳ್ಳೋದು ಅವ್ರ ಕೈಲಿದೆ.
ಎಸ್, ಇನ್ನು ಅನ್ಮೋಲ್ ಕಾಂಬೋಜ್ ಇಲ್ಲಿ ಸೋಲ್ಡ್ ಔಟ್ ಆಗಿದ್ದಾರೆ ಸಿ ಎಸ್ ಕೆ ಗೆ. ಅಂದ್ರೆ ಮೂರು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ರೂಪಾಯಿಗೆ ಇಲ್ಲಿ ಅನ್ಮೋಲ್ ಕಾಂಬೋಜ್ ಸೋಲ್ಡ್ ಔಟ್ ಆಗಿರುವುದನ್ನ ನಾವು ಗಮನಿಸ್ತಾ ಇದ್ದೀವಿ. ಒಳ್ಳೆಯ ಆಟಗಾರರನ್ನ ಪಿಕ್ ಮಾಡ್ತಾ ಇದೆ ಸಿ ಎಸ್ ಕೆ.
ರಸಿಕ್ ಖಾನ್ ನಂತರ ಅನ್ಬೋ ಅನ್ Anmol Kamboj is a good choice.
hmm
But ಅವ್ರಿಗೆ ಪ್ಲೇಯಿಂಗ್ ಲೆವೆನಲ್ಲಿ ಚಾನ್ಸ್ ಇದೆಯಾ ಅಂತ ನೋಡ್ಬೇಕು ನಾವು.
ಹ್ಮ್ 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 ಹ್ಮ್
ಅಥವಾ ಪ್ಲೇಯಿಂಗ್ ಲೆವೆನಲ್ಲಿ ಇಲ್ಲದೆ ಹೋದರೂ ಕೂಡ ಮುಂದಿನ ವರ್ಷದ ತಯಾರಿನೂ ಇರುತ್ತೆ ಅವರದ್ದು.
ಹೌದು. ಫ್ಯೂಚರ್ ನೋಡ್ತಾರೆ.
ಒಂದು ಆರ್ ಸಿ ಬಿ ಅವ್ರ ಥರ ಪ್ರತಿ ಸೀಸನಲ್ಲೂ ಹೊಸ ಹೊಸ ಹುಡುಗರನ್ನ ಇಟ್ಕೊಂಡು ಹೋಗಲ್ಲ.
ಹ್ಮ್ ಹೌದು.
ಆರ್ ಸಿ ಬಿಯಲ್ಲಿ ಬಹುಶಃ ವಿರಾಟ್ ಕೊಹ್ಲಿ ಬಿಟ್ಟರೆ ಬೇರೆ ಯಾವುದೇ ಪ್ಲೇಯರ್ ಸತತವಾಗಿ ಆಡಿಲ್ಲ.
ಹ್ಮ್ ಹ್ಮ್ ಆಡಿಲ್ಲ ಆಡಿಲ್ಲ.
ಈವನ್ ಭುವನೇಶ್ವರ್ ಕುಮಾರ್ ಕೂಡ ಸ್ಟಾರ್ಟಿಂಗ್ ಡೆಬ್ಯೂ ಆಗಿದ್ದು I P ಎಲ್ಲಲ್ಲಿ R C ಬಿಯಿಂದ, ಮತ್ತೆ ಬಂದಿದ್ದು ಇಷ್ಟೆಲ್ಲ ಸೀಸನ್ ಕಳೆದ ಮೇಲೆ.
R C B ಹ್ಮ್
ಅಂದರೆ ಆದರೆ ಬೇರೆ ಟೀಮಲ್ಲಿ, ಅಂದರೆ ಇದುವರೆಗೂ ಚಾಂಪಿಯನ್ ಆಗಿರೋ ಟೀಮ್ಗಳಲ್ಲಿ.
ಹ್ಮ್.